ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರುಚಿಕರವಾಗಿರುವಂತಹ ಒಂದು ಗುಳ್ಗಾಯಿ ಸೌತೆಕಾಯಿ ಪಲ್ಯನ ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ತುಂಬ ರುಚಿಕರವಾಗಿರುತ್ತೆ. ಹಾಗೆ ಮಾಡೋದು ತುಂಬಾ ಈಸಿ. ಇದಕ್ಕೆ ನಾನಿಲ್ಲಿ ಎರಡುನೂರ ಐವತ್ತು ಗ್ರಾಮ್ನಷ್ಟು ಸೌತೆಕಾಯನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದ್ಸಾರಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಒಂದು ಹಸಿರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಹುಳಿನೂ ಜಾಸ್ತಿ ಇರಲ್ಲ. ಇದಕ್ಕೆ ನಿಮ್ಮ ಸೈಡ್ ಏನಂತೀರ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಇದನ್ನು ನಾನು ಸ್ಲೇಸಾಗಿ ಕಟ್ ಮಾಡಿ ಪಲ್ಯನ ಮಾಡ್ತಾ ಇದ್ದೀನಿ. ಇವು ಸ್ವಲ್ಪ ದೊಡ್ಡವಿದ್ವು ಅಂದರೆ ಎಣ್ಗಾಯಿ ಅಂತೂ ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಕರ ಆಗಿರುತ್ತೆ. ನಾನಿಲ್ಲಿ ಈ ಥರ ಕಟ್ ಮಾಡ್ತಿದ್ದೀನಿ ಚಿಕ್ಕ ಚಿಕ್ಕದಾಗಿ ಇರೋದ್ರಿಂದ. ನೋಡಿ, ತುಂಬ ರುಚಿಯಾಗಿರುವಂತಹ ಒಂದು ಪಲ್ಯ ರೆಸಿಪಿ ಇದು. ನಾನು ಇವನ್ನೆಲ್ಲ ಈ ಥರ ಕಟ್ ಮಾಡಿ ಇಟ್ಟ ಮೇಲೆ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಡ್ತೀನಿ. ಬಾಣಲೆ ಬಿಸಿಯಾದ ನಂತರ ನಾನಿಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಿದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಿದ್ದೀನಿ. ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ನಾನು ಒಂದು ಬಟ್ಟಲಿನಷ್ಟು ಮೀಡಿಯಮ್ ಗಾತ್ರದ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೆ. ಇದು ಸ್ವಲ್ಪ ಫ್ರೈ ಆಗಲಿ ಅಂತ ಫ್ರೈ ಮಾಡ್ತಿದ್ದೀನಿ, ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು, ಹಾಗೆ ಹಸಿ ವಾಸನೆ ಹೋಗಬೇಕು. ಅಲ್ಲಿ ತನಕ ನಾವು ಇದನ್ನು ಕೈ ಆಡಿಸ್ತೀನಿ. ಈಗ ನಾವು ಟೊಮೊಟೊ ಹಾಕಬಾರ್ದು, ಯಾಕಂದರೆ ಸೌತೆಕಾಯಿ ತುಂಬಾ ಹುಳಿ ಇರುತ್ತೆ. ಆದ್ದರಿಂದ ನಾನಿಲ್ಲಿ ಟೊಮೊಟೊ ಹಾಕ್ತಾ ಇಲ್ಲ. ನಾನು ಎಂಟರಿಂದ ಹತ್ತು ಹಸಿಮೆಣಸಿಕಾಯಿನ ಪೇಸ್ಟ್ ಮಾಡ್ಕೊಂಬಂದಿದ್ದೆ, ಅದನ್ನು ಸಹ ಹಾಕ್ತಿದ್ದೀನಿ. ನೀವು ಕರಿಬೇವು ಕೊತ್ತಂಬರಿ ಬೇಕಾದರೆ ಹಾಕ್ಕೋಬಹುದು. ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಬಾಡಿದ ನಂತರ ನಾನು ಕಟ್ ಮಾಡಿಟ್ಟಂತಹ ಗುಳ್ಗಾಯಿ ಸೌತೆಕಾಯಿ ಹೋಳುಗಳನ್ನು ಇದರೊಟ್ಟಿಗೆ ಬೆರೆಸ್ತಾ ಇದ್ದೀನಿ. ಬೆರೆಸಿದ ಮೇಲೆ ಎಣ್ಣೆಯೊಂದಿಗೆ ಇದನ್ನು ಸ್ವಲ್ಪ ಹೊತ್ತು ಒಂದು ಎಂಟರಿಂದ ಹತ್ತು ನಿಮಿಷದವರೆಗೆ ತನಕ ನೀವು ಲೋ ಫ್ಲೇಮಲ್ಲೇ ಉರಿಯನ್ನಿಟ್ಟು ಇದನ್ನು ಬಾಡಿಸ್ಕೋಬೇಕು. ಸ್ವಲ್ಪ ಸೌತೆಕಾಯಿ ಕಂದಬೇಕು. ಹಾಗೆ ನೀವು ನೀರು ಹಾಕಿದರೆ ಅದು ಕಬ್ಬೇರ್ದಂಗೆ ಆಗುತ್ತೆ ಪಲ್ಯ. ಆದ್ದರಿಂದ ಎಣ್ಣೆಲಿ ಸ್ವಲ್ಪ ಬಾಡಿಸ್ಕೊಂಡು ಆ ನಂತರ ನೀವು ಸ್ವಲ್ಪ ನೀರನ್ನು ಬೆರೆಸ್ಕೊಳ್ಳಿ. ನಿಮಗೆ ಸ್ವಲ್ಪ ಗಟ್ಟಿ ಇರಬೇಕು ಹೋಳುಗಳು ಅಂದರೆ ಐದರಿಂದ ಆರು ನಿಮಿಷ ಬಾಡಿಸ್ಕೊಳ್ಳಿ. ನನಗೆ ಸ್ವಲ್ಪ ಮೆತ್ತಗೆ ಬೆಂದ್ರೇ ಚೆನ್ನಾಗೆ ಅಂತ ನಾನು ಎಂಟರಿಂದ ಹತ್ತು ನಿಮಿಷ ತನಕ ಈ ಥರ ನಾನು ಲೋ ಫ್ಲೇಮಲ್ಲೇ ಕ ಬಾಡಿಸಿದೆ. ಈಗ ಸೌತೆಕಾಯಿ ಹೋಳುಗಳು ಎಲ್ಲ ಸಂಪೂರ್ಣ ಬಾಡಿದ್ದರಿಂದ ನಾನು ಇಲ್ಲೊಂದು ಸ್ವಲ್ಪ ನೀರನ್ನು ಹಾಕ್ತಿದ್ದೀನಿ. ನೀರು ಹಾಕಿದ ಮೇಲೂ ಸಹ ಸ್ವಲ್ಪ ಹೊತ್ತು ಇದನ್ನು ಬಾಡಿಸ್ತಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಾಡ್ತತೋ ಅಷ್ಟು ರುಚಿಕರ ಆಗಿರುತ್ತೆ. ನಾವು ಈಗಲೇ ಉಪ್ಪು ಖಾರ ಹಾಕಿದರೆ ಮತ್ತೆ ಪುನಃ ಕಬ್ಬೇರುತ್ತೆ ಅಂತ ನಾನು ಸ್ವಲ್ಪ ಬಾಡಿಸ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಹಾಗೆ ಅರಶಿನನೂ ಹಾಕ್ತಿದ್ದೀನಿ, ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀನಿ. ಹಾಗೆ ಎರಡು ಸ್ಪೂನ್ನಷ್ಟು ಗುರಳ್ ಪುಡಿ, ಒಂದು ಸೇ ಟೇಬಲ್ ಸ್ಪೂನ್ನಷ್ಟು ಶೇಂಗಾ ಪುಡಿಯನ್ನು ಹಾಕಿ ಮತ್ತು ಇದನ್ನು ನೀಟಾಗಿ ಒಂದು ಸಾರಿ ಮಿಕ್ಸ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕುವ ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ. ನನ್ನ ವಿಡಿಯೋನ ತಾವೇ ಫಸ್ಟ್ ನೋಡ್ಬೋದು. ಇಲ್ಲಿ ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತು, ಆದ್ದರಿಂದ ಇನ್ನೊಂದು ಸ್ವಲ್ಪ ನೀರನ್ನು ಬೆರೆಸಿದ್ದೀನಿ ನಾನು ಇದಕ್ಕೆ. ಈಗ ನಾನಿದಕ್ಕೆ ಒಂದು ಮುಚ್ಚಳನ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮಲ್ಲಿ ನಾನು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನೋಡಿ, ಹಣ್ಣು ಆಗೋ ಥರ ಕುದಿಸ್ಕೊಂಡ್ರೆ ನಿಮಗೆ ಸೌತೆಕಾಯಿ ಪಲ್ಯ ರೆಡಿ ಆದಾಗೇ. ಇದು ರೊಟ್ಟಿ ಚಪಾತಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಆಗಿರ್ಬೋದು, ಜೋಳದ ರೊಟ್ಟಿ ಆಗಿರ್ಬೋದು, ಹಾಗೆ ಅಕ್ಕಿ ರೊಟ್ಟಿನೂ ಆಗಿರ್ಬೋದು, ತುಂಬ ಚೆನ್ನಾಗಾಗಿರುತ್ತೆ. ಈ ಸರ ಈ ಥರ ಒಂದು ಗುಳ್ಗಾಯಿ ಸೌತೆಕಾಯಿ ಪಲ್ಯನ ಮಾಡಿ ನೋಡಿ. ಇದಕ್ಕೆ ನಿಮ್ಮ ಸೈಡ್ ಏನಂತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಸಹ ಮರಿಬೇಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ನೋಡಿ ಎಷ್ಟು ಸೊಗಸಾಗಿ ಬಂದಿದೆ ಅಂತ. ತುಂಬ ರುಚಿಕರವಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತೀರ. ಒಂದು ಸಾರಿ ಈ ರೀತಿ ನೀವು ಗುಳ್ಗಾಯಿ ಸೌತೆಕಾಯಿ ಪಲ್ಯನ ಮಾಡಿ ನೋಡಿ. Thanks for the watching.